ಈಗ ಆರ್ ಎಸ್ ಎಸ್ನವರು ಮಾಹಿತಿಯನ್ನು ಕೊಡೋದು ಬಿಟ್ಟು ಗೌರವ ಸರ್ಕಾರಕ್ಕೆ ಸರ್ಕಾರಗಳಿಗೆ ಗೌರವ ಕೊಟ್ಟು ಅನುಮತಿಯನ್ನು ಕೇಳೋದು ಪ್ರಾರಂಭ ಮಾಡಲಿ. ಚಿತ್ತಾಪುರ ವಲಯದವ್ರು ಮಾತ್ರ ಇರಬೇಕು, ಹೊರಗಡೆನವ್ರು ಇರಬಾರ್ದು. ಅಲ್ಲಿ ಏನಾದರೂ ಅಹಿತವಾದ ಅಹಿತಕರವಾದಂಥ ಘಟನೆಗಳಾದರೆ ಅವರೇ ಕಾರಣ ಅಂತ ಬಹಳ ಸ್ಪಷ್ಟವಾಗಿ ಅಲ್ಲಿ ಕೊಟ್ಟಿದ್ದಾರೆ. ಸೊ ಈಗ ಸ್ವಲ್ಪ ಸಂವಿಧಾನ ಮತ್ತು ಕಾನೂನನ್ನು ಗೌರವದಿಂದ ಕಾಣೋದು ಆರ್ ಎಸ್ ಎಸ್ ಅವ್ರು ಕಲೀಲಿ.
ಪರಿಕಾರ ಮಾಡಿಕೊಟ್ಟಿದ್ಯಾ?
ರೂಟ್ ಮ್ಯಾಪು ಕೂಡ ನಾವೇ ಮಾಡಿಕೊಟ್ಟಿರೋದು, ಬರೀ ಒನ್ ಟೈಮ್ ಪರ್ಮಿಷನ್ ಇದು. ಅದ ನಾಳೆ ಅದು ಸ್ಟೇ ವೆಕೇಟ್ ಆದರೆ ಇದಕ್ಕೂ ಅವಕಾಶ ಇರೋದಿಲ್ಲ. ಸರ್ಕಾರಕ್ಕೆ ಸರ್ಕಾರ ಸೂಕ್ತ ಅನಿಸಿದ್ರೆ ಕೊಡುತ್ತೆ ಅಂತ. ಹೌದಾ? ಈಗ ಅಲ್ಲಿನ ವಾತಾವರಣ ನೋಡ್ಕೊಂಡು ಮೊನ್ನೆ ಈಗ ಒಂದು ತಿಂಗಳ ಹಿಂದೆ ಆಗ್ಬೇಕಾಗಿತ್ತಿದು. ಒಂದು ತಿಂಗಳು ವಾತಾವರಣ ಸರಿ ಇಲ್ಲ ಅಂತ ಹೇಳಿದ್ಮೇಲೆ ಪೀಸ್ ಕಮಿಟಿ ಮೀಟಿಂಗು ಮೀಟಿಂಗಲ್ಲೂ ಕೂಡ ಬಿ ಜೆ ಪಿ ಅವ್ರು ಗದ್ದಲ ಮಾಡಾದ್ಮೇಲೆ ಮತ್ತೆ ಹೈಕೋರ್ಟ್ ಅವರು ಇಲ್ಲ ಇನ್ನೊಮ್ಮೆ ಪ್ರಯತ್ನ ಮಾಡಿ ಅಂತ ಹೇಳಿದ್ಮೇಲೆ ಒಂದು ಸಂಧಾನ ಮಾಡ್ಕೊಂಡು ಈಗ ನಾವು ಅನುಮತಿಯನ್ನು ಕೊಟ್ಟಿದ್ದಾರೆ. ಯಾರ ಅನುಮತಿ ಕೊಟ್ಟಿರೋದು? ಸರ್ಕಾರ ಷರತ್ತುಬದ್ಧ ಹಾಕಿ. ಈಗ ಆರ್ ಎಸ್ ಎಸ್ನವರು ಮಾಹಿತಿಯನ್ನು ಕೊಡೋದು ಬಿಟ್ಟು ಗೌರವ ಸರ್ಕಾರಕ್ಕೆ ಸರ್ಕಾರಗಳಿಗೆ ಗೌರವ ಕೊಟ್ಟು ಅನುಮತಿಯನ್ನು ಕೇಳೋದು ಪ್ರಾರಂಭ ಮಾಡಲಿ ಮೊದಲನೇದು. ಆಮೇಲೆ ಭಾಳ ಸ್ಪಷ್ಟವಾಗಿ ಚಿತ್ತಾಪುರ ವಲಯದವ್ರು ಮಾತ್ರ ಇರಬೇಕು, ಹೊರಗಡೆನವ್ರು ಇರಬಾರ್ದು. ಅಲ್ಲಿ ಏನಾದರೂ ಅಹಿತವಾದ ಅಹಿತಕರವಾದಂಥ ಘಟನೆಗಳಾದರೆ ಅವರೇ ಕಾರಣ ಅಂತ ಬಹಳ ಸ್ಪಷ್ಟವಾಗಿ ಅಲ್ಲಿ ಕೊಟ್ಟಿದ್ದಾರೆ. ಮುನ್ನೂರು ಜನಕ್ಕಿಂತ ಹೆಚ್ಚಿರಬಾರ್ದು ಅಂತ. ಸೊ ಈಗ ಸ್ವಲ್ಪ ಸಂವಿಧಾನ ಮತ್ತು ಕಾನೂನನ್ನು ಗೌರವದಿಂದ ಕಾಣೋದು ಆರ್ ಎಸ್ ಎಸ್ ಅವ್ರು ಕಲೀಲಿ.
ಪರಿಕಾರ ಮಾಡಿಕೊಟ್ಟಿದ್ಯಾ?
ರೂಟ್ ಮ್ಯಾಪು ಕೂಡ ನಾವೇ ಮಾಡಿಕೊಟ್ಟಿರೋದು, ಎಲ್ಲಿ ಸಾರ್ವಜನಿಕರಿಗೆ ಗ ಗೊಂದಲ ಆಗಲ್ಲ ಅಂತ. ಹೈ ಧಾರವಾಡ ಹೈಕೋರ್ಟ್ನಲ್ಲಿ ಸ್ಟೇ ಇರೋ ಕಾರಣ ಇಂಟ್ರಿಮ್ ಸ್ಟೇ ಇದೆ ನಮ್ಮ ಗೌರ್ಮೆಂಟ್ ಆರ್ಡ್ರಿಗೆ, ಅದಕ್ಕೋಸ್ಕರ ಇದು ತಾತ್ಕಾಲಿಕವಾಗಿ ಅಲೌ ಮಾಡ್ಬೋದಾಗಿದೆ, ಕಾನೂನುಬದ್ಧವಾಗಿ ಅಲೌ ಮಾಡ್ಬೋದಾಗಿದೆ. ಅದಕ್ಕೆ ನಾವು ಹೇಳಿ ಅದನ್ನು ಕೊಟ್ಟಿದ್ದೀವಿ. ಭಾಳ ಸ್ಪಷ್ಟವಾಗಿ ನಮ್ಮ ಆದೇಶದಲ್ಲೂ ಕೂಡ ಇದೆ, ಸರ್ಕಾರದ ಆದೇಶದಲ್ಲಿದೆ. ಇದು ಒಂದು ಬರೀ ಒನ್ ಟೈಮ್ ಪರ್ಮಿಷನ್ ಇದು. ಅದು ನಾಳೆ ಅದು ಸ್ಟೇ ವೆಕೇಟ್ ಆದರೆ ಇದಕ್ಕೂ ಅವಕಾಶ ಇರೋದಿಲ್ಲ.